ಕಿರುತೆರೆಗೆ ಎಂಟ್ರಿ ಕೊಟ್ಟ rashmika mandanna. ಕೊಡಗಿನ ಕುವರಿ rashmika mandanna ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಸ್ಟಾರ್ ನಟಿ ಈಗ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ದೇಶಾದ್ಯಂತ ಅಪಾರ ಅಭಿಮಾನಿಗಳ ಪ್ರೀತಿ ಪಡೆದಿರುವ ಶ್ರೀವಲ್ಲಿ ಈ ಮೂಲಕ ಸೂಪರ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಸಿನಿಮಾ ರಂಗ ಬಿಟ್ರಾ ಅಂತ ಗಾಬರಿ ಆಗ್ಬೇಡಿ, ಇಲ್ಲಿದೆ ನೋಡಿ ಅಸಲಿ ಕಹಾನಿ. ಪ್ಯಾನ್ ಇಂಡಿಯಾ ಚಿತ್ರಗಳ ಮೂಲಕ ಸ್ಟಾರ್ ನಟರಿಗೆ ನಾಯಕಿಯಾಗಿ ಗೆದ್ದಿರುವ ರಶ್ಮಿಕಾ ಈಗ ಟಿವಿ ಪರದೆಯ ಎಂಟ್ರಿ ಕೊಟ್ಟಿದ್ದಾರೆ. ಸೀರಿಯಲ್ಗ ಅಲ್ಲವೇ ಅಲ್ಲ, ತೆಲುಗಿನ ಇಂಡಿಯನ್ ಐಡಲ್ ತ್ರೀ ಶೋಗೆ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಸಿನಿಮಾ ಆಯ್ತು, ಈಗ ಟಿವಿ ಪ್ರೇಕ್ಷಕರ ದಿಲ್ ಕದಿಯಲು ಶ್ರೀವಲ್ಲಿ ಸಜ್ಜಾಗಿದ್ದಾರೆ. ಸಿಂಗಿಂಗ್ ಶೋನಲ್ಲಿ ಅದ್ದೂರಿಯಾಗಿ ರಶ್ಮಿಕಾರನ್ನ ಸ್ವಾಗತಿಸಿರುವ ಪ್ರೋಮೋ ಒಂದನ್ನ ವಾಹಿನಿ ರಿಲೀಸ್ ಮಾಡಿದೆ. ಇದೇ ಆಗಸ್ಟ್ ಎರಡು ಮತ್ತು ಮೂರರಂದು ಸಂಜೆ ಏಳು ಗಂಟೆಗೆ ಶೋ ಪ್ರಸಾರವಾಗಲಿದೆ. ಸ್ಪರ್ಧಿಗಳು ಮತ್ತು ಜಡ್ಜ್ಗಳ ಜೊತೆ ನಟಿ ಹೆಜ್ಜೆ ಹಾಕಿದ್ದಾರೆ. ಶೋ ನೋಡ್ತಾ ಎಂಜಾಯ್ ಮಾಡಿದ್ದಾರೆ. ಇನ್ನು ನಟಿಯ ಧ್ವನಿ ಚೆನ್ನಾಗಿದೆ, ಆದ್ರೆ ಇಲ್ಲಿಯವರೆಗೂ ಅವರು ಎಲ್ಲೂ ಹಾಡಿಲ್ಲ. ಹಾಡಿನ ಶೋಗೆ ಬಂದ್ಮೇಲೆ ಅಭಿಮಾನಿಗಳಿಗೋಸ್ಕರ ಹಾಡ್ತಾರಾ ಕಾದು ನೋಡ್ಬೇಕಿದೆ. Digital desk, public music.